ಚಾನಲ್ ನೆಟ್ವರ್ಕ್ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲಾನು ಕಂಪ್ಲೀಟ್ ಮಾಡ್ಬೋದು. ಕಂಪ್ಲೀಟ್ ಮಾಡಿದ್ರೆ ಅದ್ರದ್ದು ಏನು ನಿಮ್ಮ ನಮ್ಮ ಸಮಸ್ಯೆ ಇದೆ ಅದು ಬಗೆಯ ಬಗೆಹರಿದ ತಕ್ಷಣನೇ ನಮ್ಗೆ ನೀರು ಕೊಡ್ಲಿಕ್ಕೆ ಅವಕಾಶ ಇರ್ತದೆ. ಅದು ಅದನ್ನು ಮಾಡ್ಲಿಕ್ಕೆ ತಯಾರಾಗಿಲ್ಲ. ಕೇಂದ್ರ ರಾಜ್ಯ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಸಿಕ್ಕ ಮೇಲೆ ಏಳುವರೆ ಟಿ ಎಂ ಸಿ ನೀರು ಅಲೋಕೇಶನ್ಸ್ ಆಗಿ ನಮಗೆ ಸಿಕ್ಕ ಮೇಲೆ ಅದನ್ನು ಕಂಪ್ಲೀಟ್ ಆಗಿ ಕಾಮಗಾರಿಗಳನ್ನ ತಗೊಳ್ಬೇಕು ಅಂತ ಹೇಳಿ ಅದಕ್ಕೋಸ್ಕರ ಕ್ರಿಯಾಯೋಜನೆನ ಯಾವುದು ಕುಡಿಯೋ ನೀರಿಗೋಸ್ಕರ ನಾನು ಹೇಳ್ತಾ ಇರೋದು
ಏಳುವರೆ ಟಿ ಎಂ ಸಿ ಎಲ್ಲಿ ಸಿಕ್ಕೈತೆ ಸರ್ ನೀರು ನಮ್ಗೆ? ಎಲ್ಲಿ ಸಿಕ್ಕೈತಿ sir? Three point nine four ಸಿಕ್ಕಿದ್ರಿ sir ನಮ್ಗೆ. ನಿಮ್ಗೆ ಅದಕ್ಕೆ ಹೇಳತ್ತೇನೆ sir, ಹದಿಮೂರು ಹದಿಮೂರು ಟಿ ಎಂ ಸಿ ನೀರ್ ಸಿಕ್ಕೈತೆ ಸರ್, ನಿಮ್ಗೆ ಗೊತ್ತಿಲ್ಲ.
ಸರ್. ಎಂ ಸಿ ಟೋಟಲ್ ನಮಗೆ seven point three T M C ನೀರನ್ನು ಬಳಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ನಿಮ್ಗೆ ಬೇಡಿ ಈಗ ನೋಡಿ, ಒಂದ್ ನಿಮಿಷ, ನೀವು ಹೆಡ್ ಮಾಸ್ಟರ್ ತರ ನನಗೆ ಪ್ರಶ್ನೆ ಕೇಳ.
ಹದಿಮೂರು ಹೇಳ್ತೇನೆ.
ರಾಜ್ಯ ಸರ್ಕಾರ ರೈತರನ್ನ ಯಾವ ರೀತಿ ಅದೇ ರೀತಿ ಮಾಡಿದ್ರು, ಆಮೇಲೆ ಮೇಕೆದಾಟನ್ನು ಅದೇ ರೀತಿ ಮಾಡಿದ್ರು, ಆಮೇಲೆ ಇಲ್ಲಿ ಕಳಸಾ ಬಂಡೂರನ್ನು ಅದೇ ರೀತಿ ಮಾಡ್ತಾ ಇದ್ದಾರೆ. ಎಲ್ಲದಕ್ಕೂ ಕೂಡ ಕೇಂದ್ರ ಸರ್ಕಾರದ ಬಗ್ಗೆ ಬಟ್ ಮಾಡಿಸ್ತಕ್ಕಂಥದ್ದು ಏನಿದೆಯಲ್ಲ, ಇದು ಸರಿಯಾದಂಥದ್ದಲ್ಲ. ಯಾಕಂದ್ರೆ ನಾವು ಒಕ್ಕೂಟ ವ್ಯವಸ್ಥೆಯಲ್ಲಿದ್ದೇವೆ. ಒಕ್ಕೂಟ ವ್ಯವಸ್ಥೆಯಲ್ಲಿದ್ದಾಗ ನಾವು ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ, ಮೋದಿ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಗೋವಾ ಸರ್ಕಾರದ ಮೇಲೆ ಕಾನೂನು ಬಿಟ್ಟು ಹೋಗ್ತಕ್ಕಂಥ ಕೆಲಸ ಯಾವ ಕೇಂದ್ರ ಸರ್ಕಾರ ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ಇತಿಮಿತಿಯಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಅದನ್ನು ಪ್ರಾಮಾಣಿಕ ಪ್ರಯತ್ನವನ್ನು ಭಾರತೀಯ ಜನತಾ ಪಕ್ಷ ಮಾಡಿದೆ, ನಮ್ಮ ನಾಯಕರು.